ವಿದ್ಯಾರ್ಥಿಗಳು ಶಾಲಾ ಮಟ್ಟದಿಂದಲೇ ಗಣಿತ ಹಾಗೂ ವಿಜ್ಞಾನ ವಿಷಯದಲ್ಲಿ ಹೆಚ್ಚೆಚ್ಚು ಆಸಕ್ತಿ ತೋರಬೇಕು ಎಂದು ವಿಜ್ಞಾನಿ ಡಾಕ್ಟರ್ ಸುರೇಶ್ ಕುಲಕರ್ಣಿ ಅವರು ಕುಮಟಾದ ಮಿರ್ಜಾನ್ನ ಜನತಾ ವಿದ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಭಿಪ್ರಾಯಪಟ್ಟರು.
ಕುಮಟಾ ತಾಲೂಕಿನ ಮಿರ್ಜಾನ್ ಕೊಡ್ಕಣಿ ಜನತಾ ವಿದ್ಯಾಲಯ ಪ್ರೌಢಶಾಲೆ ಹಾಗೂ ಜ್ಞಾನಪ್ರೋ ಸಂಸ್ಥೆ ಬೆಂಗಳೂರಿನ ಸಂಯುಕ್ತ ಆಶ್ರಯದಲ್ಲಿ ನಡೆದ ಗಣಿತ ಮತ್ತು ವಿಜ್ಞಾನ ಪ್ರಯೋಗಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಜ್ಞಾನಿ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಪಾಲ್ಗೊಂಡು ಮಾತನಾಡಿದರು. ಒಂದೇ ಸಮೀಕ್ಷೆಯ ಪ್ರಕಾರ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬುದ್ಧಿವಂತರಾಗಿದ್ದರೂ ಗಣಿತ ವಿಜ್ಞಾನದಲ್ಲಿ ಆಸಕ್ತಿ ತೋರುತ್ತಿಲ್ಲ. ಅವರಲ್ಲಿ ಇವೆರಡು ವಿಷಯದಲ್ಲಿ ಆಸಕ್ತಿ ಹೆಚ್ಚಿಸುವ ನಿಟ್ಟಿನಲ್ಲಿ ಇಂಥ ಪ್ರಯೋಗಾಲಯಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದ್ದು, ಇದೊಂದೇ ದಿನ 10 ವಿವಿಧ ಶಾಲೆಗಳಿಗೆ ಪ್ರಯೋಗಾಲಯ ಉದ್ಘಾಟನೆಯಾಗಲಿದೆ ಎಂದರು.
ಸ್ವಲ್ಪ ಏನಾದರೂ ಸವಲತ್ತು ಕೊಟ್ಟರೆ ಅವರು ಭಾಳ ಮುಂದೆ ಬರ್ಬೋದು, ಅದಕ್ಕಾಗಿ ಅದನ್ನು ಪ್ರಯತ್ನ ಮಾಡೋಣ ಅಂತ ವಿಚಾರ ಮಾಡಿದೆ. ಏನೇನು ಬೇಕು ನೋಡಿದಾಗ ಭಾಳಷ್ಟು ಐಟಮ್ ಬೇಕಿದ್ವು. ಮೊದಲನೇದಾಗಿ ನಾನು ಪಿಕಪ್ ಮಾಡಿದೆ ಸೈನ್ಸ್, ಮ್ಯಾಥಮೆಟಿಕ್ಸ್. ಅದಕ್ಕೆ ಮೂರು ಕಾರಣ ಇದೆ. ಯಾವುದೇ ದೇಶ ಮುಂದೆ ಹೋಗಲಿಕ್ಕೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಚೆನ್ನಾಗಿರಬೇಕು. ಆ್ಯಂಡ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಚೆನ್ನಾಗಿ ಆಗಬೇಕಾದ್ರೆ ನಮ್ಮ ದೇಶದಲ್ಲಿ ಹೆಚ್ಚು ವಿಜ್ಞಾನಿಗಳು, ಗಣಿತಶಾಸ್ತ್ರಜ್ಞರು, ಇಂಜಿನಿಯರು ಇರಬೇಕು. ಹಾಗಾದರೆ ಆಗಬೇಕಾದ್ರೆ ಸ್ಕೂಲ್ನಲ್ಲಿ ಮಕ್ಕಳು ವಿಜ್ಞಾನ ಗಣಿತ ಕಲಿತು ಮುಂದೆ ಬರಬೇಕು. ಅದೇ ದಿವಸ ನ್ಯೂಸ್ ಪೇಪರ್ನಲ್ಲಿ ನೋಡಿದೆ, ಹಳ್ಳಿ ಸ್ಕೂಲ್ಗಳಲ್ಲಿ ಮಕ್ಕಳು ವಿಜ್ಞಾನ ಗಣಿತ ಕಲೀಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಗೊತ್ತಿಲ್ಲ. ಆದರೆ ಹಳ್ಳಿ ಸ್ಕೂಲಿನ ಮಕ್ಕಳು ಭಾಳ ಇನ್ನೋವೇಟಿವ್ ಇರ್ತಾರೆ. ಯಾಕಂದರೆ ಅವರಿಗೆಲ್ಲ ಅಲ್ಲಿ ಇಲ್ಲಿ ಓಡಾಡಿ ಅರಣ್ಯದಲ್ಲಿ ಹೋಗಿ ಎಲ್ಲ ಗೊತ್ತಿರ್ತದೆ. ಅವರನ್ನು ನಾವು ಹೇಗೆ ವಿಜ್ಞಾನ ಸೈನ್ಸ್ನಲ್ಲಿ ತರುವುದು ಅಂತ ಮತ್ತು ಗಣಿತದಲ್ಲಿ. ಆಗ ಸುಪ್ರೀತ್ ಅವರಿಗೆ ಭೇಟಿಯಾದಾಗ ಅವ್ರು ಹೇಳಿದ್ರು, ಸರ್ ನಾವು ಈ ಏರಿಯಾದಲ್ಲಿ 14 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ, ರಿಸರ್ಚ್ ಮಾಡಿದ್ದೇವೆ, ನಮ್ಮ ಮೇಲೆ ಬಿಟ್ಬಿಡಿ ಅಂತ. ಆ ದಿವಸ ನಾನು ನೋಡ್ಕೊಳ್ತಾ ಇದ್ದೆ. ಆದರೂ ಮೊದಲನೇ ಸ್ಕೂಲ್ನಲ್ಲಿ ಕೆಲಸ ಮುಗಿದ ಮೇಲೆ ಹೆಚ್ಚಾಗಿ ನಾನೆಲ್ಲ ಮುಗಿಸ್ಕೊಂಡು ಕೈಕಾಲು ತೊಳ್ಕೊಂಡು ಬೆಂಗಳೂರಿನಲ್ಲಿ ಕೂಡ್ತಿದ್ದೆ. ಆ ಹೊತ್ತಿಗೆ ನಮಗೊಬ್ಬರು ಗಣ್ಯ ವ್ಯಕ್ತಿ ಭೇಟಿಯಾದರು, ಮಿಸ್ಟರ್ ಪದ್ಮನಾಭ ಶಾನ್ಬಾಗ್. ಅವ್ರು ಹೇಗೆ ಕೇಳಿದ್ರು, ಯಾಕೆ ಬಂದಿಯಪ್ಪ ಅದಕ್ಕೆ? ನಾನು ಹೇಳಿದೆ, ಅಯ್ಯೋ ನನಗೆ ಯಾಕೆ ಹೇಳಿಲ್ಲ, ನಾನು ನಿಮ್ಮ ಜೊತೆಗಿದ್ದೇನೆ ಅಂದರು. ಆದರೆ ಮತ್ತು ನಮ್ಮ ಕಾಸರಗೋಡು ಸ್ಕೂಲಿಗೆ ಮಾಡಿಕೊಡು ಅಂತ. ಸೊ ಅದಕ್ಕಾಗಿ ಆ ಒಂದು ಶಾಲೆಯಿಂದ ಇವತ್ತು ಸಂಜೆ ಒಳಗೆ 10 ಶಾಲೆಗಳಿಗೆ ವಿಜ್ಞಾನ ಮತ್ತು ಗಣಿತ ಇದು ಲ್ಯಾಬೊರೇಟರಿ ಇನಾಗ್ರೇಟ್ ಆಗ್ತವೆ. 10 ಶಾಲೆಗಳಲ್ಲಿ ಅದಕ್ಕೆಲ್ಲ ಸಹಕಾರ. ಇದು ನಾನು ಎಂಜಿನ್, ನಮ್ಮ ಗಾಡಿಗೆ ಎಂಜಿನು ಪದ್ಮನಾಭ ಶಾನ್ಬಾಗರು ಮತ್ತು ಗಾರ್ಡು ಹಿಂದೆ ಕೂತ್ಕೊಂಡು ಇವರು ಸುಪ್ರೀತ್ ಅವರು, ನಾನು ಒಂದೇ ಡಬ್ಬಿ ನಡುವೆ ಹೋಗ್ತಾ ಅವ್ರು ತೊಗೊಂಡು ಹೋದರು. ಸೊ ಅದೊಂದು ಒಳ್ಳೆಯದಾಯಿತು. ಎರಡನೇದು ಏನಂದರೆ, ಇದು ಮುಂದೆ ಹೋಗಲಿಕ್ಕೆ ಈ ಎಂಜಿನಿಗೆಲ್ಲ ಎಲ್ಲಿಂದ ಫ್ಯೂಯಲ್ ಬರುತ್ತೆ, ಅದು ದಾನಿಗಳು.
ಈಗ ಸ್ಟಾರ್ಟಿಂಗ್ ಒಂದೆರಡು ಕಡೆಗೆ ನಾವು ದಾನಿಗಳು ಅಂದರೆ ನಾವು ಸ್ವಲ್ಪ, ನಾನು ಸ್ವಲ್ಪ ಕೊಟ್ಟೆ, ಅವರು ಸ್ವಲ್ಪ ಕೊಟ್ಟರು, ಆಮೇಲೆ ನಮ್ಮ ಸಂಬಂಧಿಕರು, ರಿಲೇಟಿವ್ಸು, ಫ್ರೆಂಡ್ಸು ಕೊಟ್ಟುಬಿಟ್ರು. ಹಾಗೆ ಮಾಡಿದ್ರೆ ಹೆಚ್ಚು ಶಾಲೆಗೆ ಉಪಯೋಗ ಆಗುವುದಿಲ್ಲ. ಅದಕ್ಕೆ ಆ ಶಾಲೆಯ ಸಂಬಂಧಪಟ್ಟವರೇ ಕೆಲಸ ಮಾಡಬೇಕು. ಅದಕ್ಕೆ ನಮ್ಮ ಮಾಡೆಲ್ ಅಂದರೆ ಪ್ರತಿಯೊಂದು ಶಾಲೆಯಲ್ಲಿ ಆದಷ್ಟು ಪಾಸ್ಟ್ ಸ್ಟೂಡೆಂಟ್ಸು, ಪಾಸ್ಟ್ ಟೀಚರ್ಸು, ಅವ್ರ ಮಕ್ಕಳು, ಊರಿನ ಪ್ರಮುಖ ಬಿಸ್ನೆಸ್ ಮನ್ ಮತ್ತು ಇವರು ಸಿಟಿಸನ್ಸ್ ಪಾರ್ಟಿಸಿಪೇಟ್ ಮಾಡಿದರೆ ಆ ಶಾಲೆಯನ್ನು ಮುಂದೆ ತರಲಿಕ್ಕೆ ಆಗುತ್ತೆ. ಆ ವಿಷಯದಿಂದ ನೋಡಿದ್ರೆ.
ನಿವೃತ್ತ ಇಂಜಿನಿಯರ್ ದಾನಿ ಪದ್ಮನಾಭ್ ಶಾನ್ಬಾಗ್ ಕಾರ್ಯಕ್ರಮ ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಈ ಪ್ರಯೋಗಾಲಯ ಸಾಫಲ್ಯ ಪಡೆಯಲು ಹೆಚ್ಚು ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಶುಭ ಕೋರಿದರು. ಜ್ಞಾನಪ್ರೋ ಸಂಸ್ಥೆಯ ಸಂಸ್ಥಾಪಕರಾಗಿರುವ ಡಾಕ್ಟರ್ ಸುಪ್ರೀತ್ ಕಿಟಿನಕೆಯವರು, ವಿದ್ಯಾರ್ಥಿಗಳಾದ ನೀವು ತುಂಬಾ ಅದೃಷ್ಟವಂತರಿದ್ದು ವಿಜ್ಞಾನ, ಗಣಿತ ಕಲಿಯಲು ಲ್ಯಾಬ್ ದೊರಕಿದೆ. ಲ್ಯಾಬಲ್ಲಿ ಸಾಧ್ಯವಾದಷ್ಟು ಸಮಯ ನೀಡಿ ಕಲಿಕೆಯಲ್ಲಿ ಮುಂದುವರೆದು ಭವಿಷ್ಯ ಉಜ್ವಲಗೊಳಿಸಿಕೊಳ್ಳಬೇಕೆಂದು ಎಂದರು.
ಕುಲಕರ್ಣಿ ಸರ್ ಬೆಂಗಳೂರಲ್ಲಿರುವಂಥವ್ರು, ಇಲ್ಲಿ ಕಡ್ತೋಕ, ಸಾರಿ, KWT ಇರುವಂಥ ಎಲ್ಲ ಶಾಲೆಗಳಲ್ಲೂ ಬೆಟರ್ ಫೆಸಿಲಿಟಿ ಕ್ರಿಯೇಟ್ ಮಾಡೋಣ, ಸಾವಿರಾರು ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಕೊಡೋಣ ಅಂತ ಹೇಳಿ ಅವ್ರು ಬಂದು ಕೆಲಸ ಮಾಡ್ತಿದ್ದಾರೆ. ಮುಂಬೈಯಲ್ಲಿರುವಂಥ ದಿವಂಗತ ಡಾಕ್ಟರ್ ಅನ್ಸೂಯ ಅವರು ನಿಮಗೆ ಫಂಡ್ ಮಾಡಿದ್ದಾರೆ. ಇಲ್ಲೇ ಒಂದೇ ಒಂದು ಫೋನ್ ಕಾಲ್ಗೆ ನಿಮ್ಮ ಪ್ರಿನ್ಸಿಪಲ್ ಹೇಳಿದ್ದಕ್ಕೆ ಅವ್ರು ಒಪ್ಕೊಂಡು ನಿಮಗೆ ಸಹಾಯ ಮಾಡಿದ್ದಾರೆ. ಸೊ ಇಷ್ಟು ಜನ ನಿಮಗೆ ನಿಮ್ಮ ಜೊತೆ ನಿಂತು ನಿಮ್ಮ ಭವಿಷ್ಯಕ್ಕಾಗಿ ನಾನು ದುಡಿತೀವಿ, ನಾವು ಹೆಲ್ಪ್ ಮಾಡ್ತೀವಿ ಅಂದರೆ ನೀವೆಲ್ಲ ಅದೃಷ್ಟವಂತರೋ ಇಲ್ವೋ?
ಅಧ್ಯಕ್ಷ ವಹಿಸಿದ್ದ ಶಾಲಾ ಅಧ್ಯಕ್ಷ ಗಜಾನನ್ ನಾಯ್ಕ್ ಎಸ್ಎಸ್ಎಲ್ಸಿಯಲ್ಲಿ 96% ಸಾಧನೆಗೈದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮುಂದಿನ ವರ್ಷ 100 ಫಲಿತಾಂಶ ಬರಲು ಕಟಿಬದ್ಧರಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಗಣಿತ ಪ್ರಯೋಗಾಲಯಕ್ಕೆ ಡಾಕ್ಟರ್ ಅನಸೂಯ ಗೋಪಾಲ್ ಹಾಗೂ ಕೆಎಸ್ ಗೋಪಾಲ್ ಇವರ ಸ್ಮರಣಾರ್ಥ ಇವರ ಪುತ್ರ ಗಣಿತ ಪ್ರಯೋಗಾಲಯಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆಯಾಗಿ ನೀಡಿದರು. ಹಾಗೆಯೇ ಮಿರ್ಜಾನಿನ ದಿವಂಗತ ಶ್ರೀನಿವಾಸ್ ಕೆ ಕಾಮತ್ ಅವರ ಸ್ಮರಣಾರ್ಥ ಪತ್ನಿ ಜಯಶ್ರೀ ಕಾಮತ್ ವಿಜ್ಞಾನ ಪ್ರಯೋಗಾಲಯಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದರು. ಆ ಪ್ರಯುಕ್ತ ಅವರಿಗೆ ಮುಖ್ಯಾಧ್ಯಾಪಕ ವಿಪಿ ಶಾನ್ಬಾಗ್ ಸಹ ಶಿಕ್ಷಕರು ಸೇರಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪುತ್ರ ಅಮಿತ್ ಶ್ರೀನಿವಾಸ್ ಕಾಮತ್ ಹಾಗೂ ಸೊಸೆ ಅಂಕಿತಾ ಕಾಮತ್, ಪತ್ರಕರ್ತ ಬಿಡಿ ಶಾನ್ಬಾಗ್, ಶಾಲಾ ಮೇಲುಸ್ತುವಾರಿ ಅಧ್ಯಕ್ಷ ವಿಘ್ನೇಶ್ವರ ಗುನಗ ಉಪಸ್ಥಿತರಿದ್ದರು. ಶಾಲಾ ಮುಖ್ಯಾಧ್ಯಾಪಕ ವಿಪಿ ಶಾನ್ಬಾಗ್ ಸ್ವಾಗತಿಸಿದರು. ವಿಜ್ಞಾನ ಶಿಕ್ಷಕಿ ಉಮಾ ಹೆಗಡೆ ನಿರೂಪಿಸಿದರು. ಶಿಕ್ಷಕ ರಾಜು ನಾಯ್ಕ್ ವಂದಿಸಿದರು. Canara Plus News, Kumta.